ಏನಿದು ಏನಿದು ಕನಕರ ತಪವು, ಏನಿದು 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 ಕನಕರ ತಪವು, ಮಾನಿನಿ ಮಣಿ ಬಳಲಿ ದಿಟವು, ಮಾನಿನಿ ಮಣಿಯೇ ಮಾನಿನಿ ಮಣಿಯ ಬಳಲಿ ದಿಟವು. ಸಾನುರಾಗದಿ ಬೀಳು ಮನದಿರವನು, ಸಾನುರಾಗದಿ ಬೀಳು ಮನದಿರವನು, ಮಾನಿವಿ ಬಿಡು ತಪ ಏಳು ನೀನು, ಮಾನಿವಿ ಬಿಡು ತಪ ಏಳು ನೀನು. ಏನಿದು ಏನಿದು ಗಣತರ ತಪವು?
ಮೆಚ್ಚಿದೆ ಮೆಚ್ಚಿದೆ ಮಗಳೇ ಮಾಲಿನಿ, ನಿನ್ನ ದೃಢವಾದ ಭಕ್ತಿಗೆ ಮೆಚ್ಚಿ ಮೈದೋರಿದ್ದೇನೆ. ಏನು ಬೇಕು ವರ ಕೇಳು ಕಂದ.
ಬ್ರಹ್ಮದೇವ.
ದೇವ ಕರುಣ ಸಾಗರ ದೇವ ಪರಮೇಷ್ಠಿ ಕೇಳೆಯೋ, ಕರುಣ ಸಾಗರ ದೇವ ಪರಮೇಷ್ಠಿ ಕೇಳೆಯೋ, ಹರುಷದಿಂದಲೇ ಮನದಿರುವ, ಹರುಷದಿಂದಲೇ ಮನದಿರವೋ, ದುರಧೀರನಾಗಿಪ್ಪ ತರಳನ ಬಯದಿಪೇಯೇ, ದುರಧೀರನಾಗಿಪ್ಪ ತರಳನ ಬಯದಿಪೇಯೇ, ವಿರಚಿಸಿದೆನು ಘೋರ ತಪವ, ವಿರಚಿಸಿದೆನು ಘೋರ ತಪವ.
ವಾಣಿವರನೇ, ಬ್ರಹ್ಮದೇವ, ನನ್ನನ್ನು ಕಂಡು ಆಶ್ಚರ್ಯವಾಯಿತೆ. ನನ್ನ ಭಕ್ತಿಯ ಕೂಗು ನಿಮ್ಮ ಕಿವಿ ತಟ್ಟಿತೆ, ಅಲ್ಲ ನಿಮ್ಮ ಮನವು ಮುಟ್ಟಿತೆ. ಪ್ರಸನ್ನರಾಗಿದ್ದೀರಿ. ನಿಮ್ಮ ದಿವ್ಯ ಸ್ವರೂಪವನ್ನು ಕಂಡಾಗ ಮನಸ್ಸಿಗೆ ಎಲ್ಲಿಲ್ಲದ ಆನಂದ ನನ್ನ ಪಾಲಿಗೆ ಮೂಡಿ ಬಂದರು. ನನ್ನ ಪರಿಸ್ಥಿತಿ ಹೀಗಾಗಿ ಹೋಗಿದೆ ಸ್ವಾಮಿ, ಏನಂತ ಹೇಳಲಿ. ಪುತ್ರನನ್ನು ಪಡೆಯಬೇಕು ಎನ್ನುವ ಆಸೆಯಿಂದ ಇಲ್ಲಿವರೆಗೆ ನಾನು ಬಂದೆ. ತಪವನ್ನು ಆಚರಿಸಿದೆ. ಪುರಧೀರ ಸಮರ್ಥನಾಗಿರುವ ಓರು ಗಂಡು ಮಗನನ್ನು ಪಡೆದು ದೇವಲೋಕದ ಅಧಿಕಾರವನ್ನು ನಮ್ಮ ವಶ ಮಾಡಿಕೊಳ್ಳಬೇಕೆನ್ನುವ ಆಸೆಯಿಂದ ಬಂದೆ. ಕರುಣಾ ಸಾಗರ ಮೂರ್ತಿಯಾದ ನಿನ್ನ ಅನುಗ್ರಹ ನಮ್ಮ ಮೇಲೆ ಬೇಕು. ಆ ರೀತಿಯಲ್ಲಿ ದಯಪಾಲಿಸಬೇಕು ಅಂತ ನಿನ್ನಲ್ಲಿ ಶರಣೊಡ್ಡಿ ಯಾಚಿಸುತ್ತೇನೆ.
ಕೊಟ್ಟೆನು ಮಗಳೇ ಸಂಶಯವಿಲ್ಲ ನಿನ್ನಲಿ. ಕೊಟ್ಟೆನು ಮಗಳೇ ಸಂಶಯವಿಲ್ಲ ನಿನ್ನಲಿ. ಹುಟ್ಟುವ ವೀರಾದಿ ವೀರ, ಹುಟ್ಟುವ ವೀರಾದಿ ವೀರ. ತಟ್ಟಿತು ಮುನಿಶಾಪ ಅದರಿಂದ ಮುಂದಕ್ಕೆ, ತಟ್ಟಿತು ಮುನಿಶಾಪ ಅದರಿಂದ ಮುಂದಕ್ಕೆ. ದಿಟ್ಟ ಮಹಿಷನು ಜನಿಪಾಯ ಅದರಿಂದ ಮುಂದಕ್ಕೆ, ದಿಟ್ಟ ಮಹಿಷನು ಜನಿಪ. ಕೊಟ್ಟೆನು ಮಗಳೇ ಸಂಶಯವಿಲ್ಲ ನಿನ್ನಲ್ಲಿ. ಹುಟ್ಟುವ ವೀರಾದಿ ವೀರ ವೀರ.
ಮಗಳೇ,
ಬ್ರಹ್ಮದೇವ,
ನಿನ್ನ ದೃಢವಾದ ಭಕ್ತಿಯನ್ನ ಮೆಚ್ಚಿದ್ದೇನೆ.
ಹಾ
ಏನು ಬೇಕು ಮಗಳೇ, ವರವನ್ನ ಕೇಳು ಎಂದಾಕ್ಷಣ ವರವನ್ನ ಕೇಳಿದೆ ಮಗಳೇ.
ಹಾ ಹಾ
ಯಾಕೆ ಅಂತಾದ್ರೆ ನನ್ನನ್ನೇ ಕುರಿತು ತಪಸ್ಸನ್ನು ಆಚರಿಸುತ್ತಾ ಇದ್ದೀಯ.
ಹೌದು.
ಹಾಗಾಗಿ ವರ ಬೇಡುವುದಕ್ಕಾಗಿ, ಹಾಗಾಗಿ ಪ್ರತ್ಯಕ್ಷನಾದಂತ ಸಂದರ್ಭದಲ್ಲಿ ಭಕ್ತರಿಗೆ ನಾವು ವರವನ್ನ ಕೊಡಲೇಬೇಕು.
ಹಾ ಕೊಡುವ ಯೋಗ್ಯತೆ ಅರ್ಹತೆ ಇರುವುದು ನಿನಗಲ್ವೇ?
ಹೌದು, ಸೃಷ್ಟಿಕರ್ತನಲ್ವೇ ನಾನು.
ಹಾ
ಹಾಗಾಗಿ ಮಗಳೇ, ನೀನು ಬೇಡಿದಂತ ವರವನ್ನು ನಾನು ದಯಪಾಲಿಸುತ್ತೇನೆ.
ಆ
ಆದರೊಂದಿದೆ ಮಗಳೇ, ಯಾವುದು ಬಲ್ಲೆಯ?
ಏನು ಸ್ವಾಮಿ ದರೆ?
ನೀನು ಕಾಡಿನಲ್ಲಿ ಕುಳಿತು ತಪಸ್ಸನ್ನು ಆಚರಿಸುತ್ತಾ ಇದ್ದೀಯ, ಶುಚಿರ್ಭೂತಳಾಗಿ ನನ್ನನ್ನೇ ಕುರಿತು ಧ್ಯಾನಿಸುತ್ತಾ ಇದ್ದೀಯ.
ಹೌದು. ಹಾ
ಮಗಳೇ, ನೀನು ಕಾಡು ಎಂದು ತಿಳಿದಿರಬಹುದು, ಆದರೆ ನೀನು ಕುಳಿತಂತ ಸ್ಥಳ ಯಾವುದು ಗೊತ್ತಾ?
ಹಾ ಯಾವುದು?
ಸುಪಾರ್ಶ್ವಮನು ತಪಸ್ಸನ್ನು ಆಚರಿಸುವಂತ ಈ ತಾಣದಲ್ಲಿ ಕುಳಿತು ನೀನು ನನ್ನನ್ನೇ ಕುರಿತು ಧ್ಯಾನಿಸುತ್ತಾ ಇದ್ದೀಯ.
ಹಾ ಹಾ ಹಾ
ನಿನ್ನ ತಪಜ್ವಾಲೆಯಿಂದ ಅವನ ತಪಸ್ಸು ಭಂಗವಾಯಿತು.
ಹಾ
ಕುಪಿತಗೊಂಡಂತ ಸುಪಾರ್ಶ್ವಮನು ನಿನಗೆ ಶಾಪವನ್ನ ಕೊಟ್ಟಿದ್ದಾನೆ ಮಗಳೇ.
ಏನು ಮಾಡಿ ಏನಂತ?
ಯಾವ ರೀತಿ ರೂಪವನ್ನ ಬದಲಾಯಿಸಿಕೊಂಡು ಮಹಿಷಿಯ ಆಕಾರದಲ್ಲಿ ನೀನು ತಪಸ್ಸನ್ನು ಆಚರಿಸುವಾಗ ಕುಪಿತಗೊಂಡಂತ ಸುಪಾರ್ಶ್ವ ಮಹರ್ಷಿ ಇವಳ ಹೊಟ್ಟೆಯಲ್ಲಿ ಮಹಿಷನೇ ಹುಟ್ಟಿ.
ಹಾ
ಜನನೆಂದುದಕ್ಕೆ ಬಂದೆ ಅಯ್ಯೋ ವಿಧಿಯೇ. ಜನನೇ ಎಂಬುದಕ್ಕೆ ಬಂದೆ ಅಯ್ಯೋ ವಿಧಿಯೇ. ವಿನಯದಿಂದ ನಿನ್ನ ಭಜಿಸಿದೆನು, ವಿನಯದಿಂದ ನಿನ್ನ ಭಜಿಸಿದೆನು ಅಯ್ಯೋ ವಿಧಿಯೇ. ಮುನಿಯ ಶಾಪ ಬಂದಿತಲು ವಿಧಿಯೇ. ಮುನಿಯ ಶಾಪ ಬಂದಿತಲ್ಲ ಅಯ್ಯೋ ವಿಧಿ. ಮಹೇಶ ಜನಿತಲು ಏನಾದಯಲೇ ಮಹಿಷ ಜನಿಸಲೇನ ಕೈಯಲ್ಲಿ ವಿಧಿಯೇ. ಜನನಿಯನೂರಕ್ಕೆ ಬಂದೆ ಅಯ್ಯೋ ವಿಧಿಯೇ.
ಬ್ರಹ್ಮದೇವ, ನಿಮ್ಮ ಬಾಯಿಂದ ಬರುತ್ತಿರುವಂತಹ ವಾಕ್ಯಗಳನ್ನು ಆಲಿಸಿದಾಗ ಹೊರ ಸಿಡಿಲು ಮೈ ಮೇಲೆ ಎರಗಿದಂತ ಅನುಭವ ಆಗಿ ಹೋಯಿತು. ನಾನೊಂದು ಎಣಿಸಿದರೆ ದೈವ ಮತ್ತೊಂದು ಬಗೆದು ಬಿಟ್ಟಿದ್ದಲ್ಲ ಸ್ವಾಮಿ. ಮಾತೆಯ ಆಜ್ಞೆಗೆ ಅನುಸಾರವಾಗಿ ತಪವನ್ನು ಮಾಡಬೇಕು, ಸಮರ್ಥ ಮಗನನ್ನು ಪಡೆಯಬೇಕೆಂಬ ಉದ್ದೇಶದಿಂದ ಇಲ್ಲಿಗೆ ಬಂದಿರುವುದು ಸತ್ಯ. ಅನ್ನ ಹೊರೆಯನ್ನೆಲ್ಲ ತ್ಯಜಿಸಿ ದೃಢ ಭಕ್ತಿಯಿಂದ ನಿನ್ನನ್ನು ಪ್ರಾರ್ಥಿಸಿರುವುದು ಸತ್ಯ. ಏಕಾಗ್ರತೆಯನ್ನು ಹೊಂದಿ ನಿನ್ನನ್ನು ಕುರಿತು ತಪವನ್ನು ನಾನು ಮಾಡುತ್ತಿದ್ದೆ. ಇನ್ನೊಬ್ಬರಿಗೆ ನನ್ನಿಂದ ತೊಂದರೆ ಆಗಬೇಕು ಎನ್ನುವ ಕಾರಣಕ್ಕಾಗಿ ನಾನು ಈ ಕ್ರಮವನ್ನು ಕೈಗೊಂಡಿರುವುದಲ್ಲ. ರೂಪವತಿಯಾಗಿರುವ ನನ್ನ ಮೇಲೆ ಮತ್ತೊಬ್ಬರಿಂದ ತೊಂದರೆ ಆಗಬಾರದು. ಮಾನಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟು ನಡೆದುಕೊಳ್ಳುವುದರಿಂದಲೇ ಹೆಣ್ಣನ್ನು ಮಾನಿನಿ ಎಂದು ತಿಳಿದಲ್ಲವೇ? ನನ್ನ ಮಾನ ಪ್ರಾಣಗಳಿಗೆ ಹಾನಿ ಆಗಬಾರದು ಎನ್ನುವ ಕಾರಣಕ್ಕೆ ರೂಪವನ್ನು ಮರೆಸಿ ಮಹಿಷಿಯಾಗಿ ತಪವನ್ನು ಮಾಡಿದ್ದೌದು. ಆದರೆ ಇಂತಹ ಸ್ಥಿತಿ ಬಂದದ ಇತ್ತಲ್ಲ. ಕೋಡರನ್ನು ಹಡೆದ ತಾಯೆಂದು ಜನರೆಲ್ಲ ನನ್ನನ್ನು ನಿಂದಿಸುವುದಿಲ್ಲವೇ? ಇಂಥ ಅಪಮಾನದ ಹೊರೆಯನ್ನು ಹೊತ್ತು ಪ್ರಪಂಚ ಮುಖದಲ್ಲಿ ನಾನು ಹೇಗೆ ಬದುಕಿ ಬಾಳಲಿ? ಅದಕ್ಕೆ ಪರಿಹಾರಕ್ಕೆ ಮಾರ್ಗ ಇಲ್ಲವೇ? ಮುಂದೆ ನನ್ನ ಬಾಳಿನ ಗತಿ ಏನು?
ಮರುಗದಿರೋ ಮಾನಿನಿ, ಮರುಗದಿರೋ ಮಾನಿನಿ, ಮುನಿವರ ವರದ ಭುಜನವು ತಪ್ಪಲರಿಯದು.
ಇಲ್ಲವೇ ಇಲ್ಲ.
ಮುಖದಿ ಮಾತ್ರವೇ ಮಹಿಷನಾಭನು, ಮುಖದಿ ಮಾತ್ರವೇ ಮಹಿಷನಾಭನು ವಿದ್ಯುತ ಬೇಡ ತಾನಂದ.
ಅವನು ಮಗಳೇ.